ಹೆಚ್ಡಿಕೋಟೆಯ ಅಂತರಸಂತೆ ಗ್ರಾಮದಲ್ಲಿ ಶನಿವಾರ ಅದ್ದೂರಿಯಾಗಿ ಹನುಮ ಜಯಂತಿಯನ್ನು ಆಚರಿಸಲಾಯಿತು. ಹನುಮರ ಉತ್ಸವ ಮೂರ್ತಿಯ ರಥವನ್ನು ಎಳೆಯುವ ಮೂಲಕ ಹನುಮ ಜಯಂತಿ ಸಂಪನ್ನಗೊಂಡಿತು. ಹನುಮ ಬಳಗದ ಅಧ್ಯಕ್ಷರು ಪ್ರಸನ್ನಕುಮಾರ್ ಮಾತನಾಡಿ, ಹನುಮ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಅಂತರಸಂತೆಯಲ್ಲಿ ಆಚರಿಸಲಾಗುತ್ತಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದರು. ಕಾರ್ಯದರ್ಶಿ ಸುನೀಲ್ ಮಾತನಾಡಿ, ಗ್ರಾಮದಲ್ಲಿ ಎರಡನೇ ವರ್ಷದ ಹನುಮ ಜಯಂತಿ ಆಚರಣೆ ಮಾಡುತ್ತಿದ್ದೇವೆ. ಮುಂದಿನ ವರ್ಷ ಹೆಚ್ಡಿಕೋಟೆಯ ನಾನಾ ಭಾಗಗಳಲ್ಲಿ ಹನುಮ ಜಯಂತಿಯನ್ನು ಹೆಚ್ಚಿನ ಸಡಗರದಿಂದ ಆಚರಣೆ ಮಾಡಲಿದ್ದೇವೆಂದು ತಿಳಿಸಿದರು. ಹನುಮ ಜಯಂತಿ ಉತ್ಸವದಲ್ಲಿ ವಾದ್ಯ, ಚಂಡೆ, ನಗಾರಿ, ವೀರಗಾಸೆ, ಗೊಂಬೆ ಕುಣಿತ ಸೇರಿದಂತೆ ಹಲವು ಕಲಾತಂಡಗಳು ಮೆರುಗು ನೀಡಿದವು. ಈ ವೇಳೆ ಉಪಾಧ್ಯಕ್ಷ ಕಿರಣ್ ಕುಮಾರ್, ಕಾರ್ಯದರ್ಶಿ ಸುನೀಲ್, ದೀಕ್ಷಿತ್, ಖಜಾಂಚಿ ಅಖಿಲೇಶ್, ಗೌರವಾಧ್ಯಕ್ಷ ನಂದೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ಮಾರುತಿಗೌಡ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ತಾಲೂಕು, ಮೈಸೂರು ಡಿಸ್ಟಿಕ್. ಈ ವರ್ಷ ಎರಡನೇ ವರ್ಷದ ಹನುಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಅದೇ ಥರ ಮುಂದೆ ಮಾಡ್ತೀವಿ. ಅದು ಎಲ್ಲ ಸಹಕಾರಗಳು ಆಗ ಸ್ನೇಹಿತರು ಆಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಾಡಬೇಕು ಅಂತ ವಿನಂತಿ.
ಗ್ರಾಮ ಪಂಚಾಯತ್ ಸದಸ್ಯರು ಅಂತರ್ಸಂತೆ. ನಮ್ಮೂರಲ್ಲಿ ಎರಡನೇ ವರ್ಷದ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಎಲ್ಲ ಎಲ್ಲರ ಸಹಕಾರ, ಎಲ್ಲ ಕೊಡುಗೆಗಳಿಂದ ಅದ್ಧೂರಿಯಾಗಿ ನಡೆಸ್ಕೊ ಬರ್ತಾ ಇದೀವಿ. ಇದು ಇನ್ನು ಯಾವಾಗಲೂ ನಿಲ್ಲದೆ ಪ್ರತಿ ಈ ಹೋದ ಈ ಪ್ರತಿ ವರ್ಷದಂಗೆ ನಡ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ಭಗವಂತನಲ್ಲಿ ಬೇಡ್ಕೊತೀವಿ.
ಜಾಸ್ತಿ ಆಗಲಿ.
ಹನುಮ ಬಳಗದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ, ನಮ್ಮ ಅಂತರ್ಸಂತೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿಯನ್ನು ಅದ್ದೂರಿ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಊರಿನ ಹಿರಿಯರಾಗ್ಲಿ ಕಿರಿಯರಾಗ್ಲಿ ಗ್ರಾಮಸ್ಥರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಇದೇ ಇದೇ ರೀತಿ ಸಹಕಾರ ಮುಂದೆನೂ ನಮಗೆ ಕೊಟ್ರೆ ಈ ಉತ್ಸವವನ್ನು ಇನ್ನೂ ಅದ್ದೂರಿಯಾಗಿ ನಾವು ಮಾಡಲು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಹನುಮ ಬಳಗ ವತಿಯಿಂದ ನಾನು ನನ್ನ ಮಾತನ್ನು ಮುಗಿ- ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ನಂದೀಶ್ ಅಂತ, ಹನುಮ ಬಳಗದ ಗೌರವ. ನನ್ನ ಹೆಸರು ನಂದೀಶ್ ಅಂತ, ಅಂತರ್ಸಂತೆ ಹನುಮ ಕಮಿಟಿಯ ಗೌರವಾಧ್ಯಕ್ಷರು. ಪ್ರತಿ ವರ್ಷದಂತೆ ಈ ವರ್ಷನೂ ಅದ್ದೂರಿಯಾಗಿ ಹನುಮ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಇದೇ ಸಹಕಾರ ನಮ್ಮ ಹುಡುಗರು ಮತ್ತು ಗ್ರಾಮಸ್ಥರು ಎಲ್ಲ ಕೊಟ್ಟರೆ ಮುಂದಿನ ವರ್ಷ ಇದಕ್ಕಿಂತ ಅದ್ದೂರಿಯಾಗಿ ಮಾಡ್ತೀವಿ ಅಂತ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇನ್ನೊಂದು ಸರಿ, ಇನ್ನೊಂದು ಸರಿ.